ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, India versus South Africa second test ಈಗ ಎರಡನೇ ದಿನನೇ ಮುಕ್ತಾಯವಾಗಿದೆ. ಈ ಒಂದು ಟೆಸ್ಟ್ ಪಂದ್ಯವನ್ನು ಟೀಮ್ ಇಂಡಿಯಾ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಬಟ್ ಈ ಬಳಿಕ ಇದೀಗ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಸ್ಟಾರ್ ಆಟಗಾರ ಈಗ ವಿದಾಯ ಹೇಳಿದ್ದಾರೆ. ಹಾಗಾದರೆ ಆ ಒಂದು ಆಟಗಾರರು ಅಂದರೆ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಅವ್ರು ಯಾರಪ್ಪ ಅಂತಂದರೆ ಸೌತ್ ಆಫ್ರಿಕಾ ತಂಡದ ಕ್ಯಾಪ್ಟನ್ ಆದಂತಹ ಡೀನ್ ಎಲ್ಗರ್ ಅಂತ ಹೇಳ್ಬೋದು. ಡೀನ್ ಎಲ್ಗರ್ ಅವರು ಇದಕ್ಕೂ ಮೊದಲೇ ಇದೀಗ ಕಾನ್ಫರೆನ್ಸಲ್ಲಿ ಕೂಡ ಹೇಳಿದರು, ಬಟ್ ಈ ಒಂದು ಟೆಸ್ಟ್ ನನ್ನ ಕೊನೆಯ ಟೆಸ್ಟ್ ಪಂದ್ಯ ಆಗಿರುತ್ತೆ. ಹೀಗಾಗಿ ಇವರು ಎರಡು ಟೆಸ್ಟ್ ಮುಕ್ತಾಯದ ಬೆನ್ನಲ್ಲೇ ಈಗ ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಆದರೆ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂತ ನೋಡೋದಾದರೆ ನೋಡ್ಬೋದು. ಬಟ್ ಎಂಬತ್ತೈದು ಪಂದ್ಯ ಇವರು ಆಡಿದ್ದಾರೆ. ಅಂದರೆ ನೂರ ಐವತ್ತು ಇನ್ನಿಂಗ್ಸ್ನಲ್ಲಿ ಇವರು ಐದು ಸಾವಿರದ ಮುನ್ನೂರ ಮೂವತ್ತ ಒಂದು ರನ್ ಗಳಿಸಿದ್ದಾರೆ. ಇನ್ನು ಹದಿನಾಲ್ಕು ಸೆಂಚುರಿ ಮತ್ತು ಇಪ್ಪತ್ತ್ ಮೂರು ಅರ್ಧಶತಕ ಇವರ ಬ್ಯಾಟಿಂದ ಬಂದಿದೆ. ಹೀಗಾಗಿ ಈ ಒಂದು ಸೂಪರ್ ಆದಂತಹ ಆಟಗಾರ ಈಗ south Africa cricket ತಂಡಕ್ಕೆ ಅಂದರೆ ಟೆಸ್ಟ್ಗೆ ವಿದಾಯ ಹೇಳಿದರು. ಬಟ್ ಇವರ ಬಗ್ಗೆ ಹೇಳಬೇಕಂದ್ರೆ ಒಂಥರ ಡೇಂಜರಸ್ ಆಟಗಾರ. ಇನ್ನು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಕೂಡ ಇವರು ನೂರ ಐವತ್ತು ರನ್ ಗಳಿಸಿದರು. ಹೀಗಾಗಿ ಈಗ ಸೌತ್ ಆಫ್ರಿಕಾ ಗೆಲುವಿಗೆ ಪ್ರಮುಖ ಕಾರಣರಾಗಿದ್ದರು. ಬಟ್ ಸೆಕೆಂಡ್ ಟೆಸ್ಟಲ್ಲಿ ಟೀಮ್ ಇಂಡಿಯಾ ಗೆಲುವು ದಾಖಲಿಸಿದೆ. ಇನ್ನು ಹೀಗಾಗಿ ಇದೀಗ ಸೋಲಿನೊಂದಿಗೆ ಇವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳ್ತಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾಹಿತಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಡೀನ್ ಅಲ್ಗರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.